ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಸಹಿತ ನಾವು ಅಡಿಕೆಯ ಮೊದಲನೇ ತಿಳಿಸಿರುವ ಹಾಗೆ ಅಡಿಕೆಯ ಸರಣಿಯ ವಿಡಿಯೋಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಈಗ ಮುಂದುವರೆದ ಭಾಗವಾಗಿ 1 ಎಕರೆ ಅಡಿಕೆ ತೋಟದಲ್ಲಿ ನಮಗೆ 100 ಕ್ವಿಂಟಾಲ್ ಹಸಿ ಅಡಿಕೆಯನ್ನು ಹೇಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಇದರ ಮುಂದಿನ ವಿಡಿಯೋ, ಮೊದಲನೇ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳ್ಕೊಂಡಿದ್ದೇವೆ. ಇವತ್ತಿನ ವಿಷಯ ಬಂದು, ಇವತ್ತು 1 ಎಕರೆ ಅಡಿಕೆ ತೋಟ, ಇದರ ವಾರ್ಷಿಕ ಖರ್ಚು ವೆಚ್ಚ ಎಷ್ಟಾಗುತ್ತೆ, ಆಯವ್ಯಯ ಆದಾಯ ಎಷ್ಟು ಬರುತ್ತೆ, ಅದು ಹೇಗೆ ಅನ್ನೋದನ್ನು ನಾವು ಲೆಕ್ಕಾಚಾರಗಳನ್ನು ನಾವು ಇವತ್ತು ತಿಳ್ಕೊಳ್ಳೋ ಒಂದು ಸಣ್ಣ ಪ್ರಯತ್ನ ಮಾಡೋಣ. ನಮ್ಮ ಈ ಮೊದಲನೇ ಎಲ್ಲ ವಿಡಿಯೋಗಳಿಗೂ ಪ್ರೋತ್ಸಾಹಿಸಿದಾಗೆ ಈ ವಿಡಿಯೋಗಳನ್ನು ತಾವುಗಳು ಪ್ರೋತ್ಸಾಹಿಸ್ತೀರಾ ಅಂತ ನಂಬಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ ಗೆಳೆಯರೆ. ಈಗ ಇವತ್ತಿನ ಹೆಡ್ಲೈನ್ ಪ್ರಕಾರ 1 ಎಕರೆ ಅಡಿಕೆ ತೋಟದ ವಾರ್ಷಿಕ ಖರ್ಚು ವೆಚ್ಚ ಎಷ್ಟು, ಆಯವ್ಯಯ ಎಷ್ಟು ಅಂತ ನಾವು ಬರ್ಕೊಂಡಿದ್ದೇವೆ. ಇದರಲ್ಲಿ ನಮಗೆ ಪ್ರತಿ ವಿಡಿಯೋದಲ್ಲೂ ನಾವು ತಿಳಿಸಿದ ಹಾಗೆ 1 ಎಕರೆ ಅಡಿಕೆ ತೋಟನ ನಾವು 9 9 ಅಂತರದಲ್ಲಿ ಹಾಕಿದಾಗ 537 ಅಡಿಕೆ ಮರಗಳು ನಮಗೆ ಇರುತ್ತೆ 1 ಎಕರೆನಲ್ಲಿ. ಸೊ ಇದರಲ್ಲಿ ನಮಗೆ ಮುಖ್ಯವಾಗಿ ಏನೇನು ಖರ್ಚು ಬರುತ್ತೆ ಅನ್ನೋದನ್ನು ನಾವು ಮೊದಲು ನೋಡಿಕೊಂಡು ಆನಂತರ ಇದರ ಆದಾಯದ ಬಗ್ಗೆನೂ ನಾವು ಚರ್ಚೆ ಮಾಡೋಣ. ಮತ್ತು ಈ ಆದಾಯ ಮತ್ತು ಖರ್ಚನ್ನು ನಾವು ಸರಿದೂಗಿಸಿದಾಗ ನಮಗೆ ನಿವ್ವಳ ಎಷ್ಟು ಉಳಿತದೆ ಲಾಭ ಅನ್ನೋದನ್ನು ನಾವು ಲೆಕ್ಕಾಚಾರ ಮಾಡೋಣ ಸ್ನೇಹಿತರೆ. ಇದರಲ್ಲಿ ವಿಶೇಷವಾಗಿ ನೀವು ಗಮನಿಸಬೇಕಾದ್ದೇನೆಂದರೆ, ನಾವು ಮನೆಯಲ್ಲಿ ನಾವು ಕೃಷಿಕರಾಗಿ ನಾವೇನು ಕೆಲಸ ಮಾಡಿದ್ದೇವೆ ಅದನ್ನು ನಾವು ಖರ್ಚಿನ ಬಾಬತಿಗೆ ಇದರಲ್ಲಿ ಸೇರಿಸಿಲ್ಲ ಮತ್ತು ಅದು ಅಂಥ ದೊಡ್ಡ ಪ್ರಮಾಣದಲ್ಲಿಲ್ಲ. ಅಡಿಕೆ ವಿಷಯಕ್ಕೆ ಬಂದಾಗ ಅಡಿಕೆಯಲ್ಲಿ ನಮಗೆ ಕಳೆ ನಿರ್ವಹಣೆಗೆ ನಾವು ಸೇರಿಸಿದ್ದೇವೆ, ಅದರಲ್ಲಿ ಲೇಬರ್ ಅಂತ ಅಥವಾ ಕೂಲಿ ಅನ್ನೋದೇನಿದೆ ಅದು ಸೇರಿಕೊಂಡಿದೆ. ಮತ್ತು ಗೊಬ್ಬರ ಮತ್ತು ಮಣ್ಣನ್ನು ಹಾಕೋದಕ್ಕೆ ಏನಿದೆ ಅದನ್ನು ನಾವು ವಿಶೇಷವಾಗಿ ಸಪ್ರೇಟ್ ಆಗಿದೆ ಅದನ್ನು ನಾವು ಗಣನೆಗೆ ತೆಗೆದುಕೊಂಡಿದ್ದೇವೆ. ಸೊ ಹಾಗಾಗಿ ಅದಲ್ಲದೇ ನಾವು ನೀರು ಹಾಯಿಸೋದು ಇರ್ಬೋದು ಅಥವಾ ಸಣ್ಣ ಪುಟ್ಟ ತೋಟದಲ್ಲಿ ಏನು ಕೆಲಸ ಮಾಡಿರ್ತೇವೆ ನಾವು ಅದನ್ನು ಖರ್ಚಿನ ಬಾಬತಿಗೆ ನಾವು ಹಾಕಿಲ್ಲ. ರೈತರು ನಾವು ಮಾಡೋ ಕೆಲಸನೂ ಖರ್ಚಿನ ಬಾಬತಿಗೆ ಹಾಕಿದರೆ ನಮಗೆ ಕೃಷಿ ತುಂಬ ಕಷ್ಟದ್ದು ಅಥವಾ ಲಾಭದಾಯಕ ಅಲ್ಲ ಅನ್ನೋದು ಆಗುತ್ತೆ. ಹಾಗಾಗಿ ನಾವು ಅದನ್ನು ಗಣನೆಗೆ ತೆಗೆದುಕೊಂಡಿಲ್ಲ. ಮತ್ತು ಅದು ಅಡಿಕೆ ತೋಟದ ವಿಷಯದಲ್ಲಿ ತುಂಬ ದೊಡ್ಡ ಪ್ರಮಾಣದಲ್ಲಿ ಆಗೋದಿಲ್ಲ, ಹಾಗಾಗಿ ಅದನ್ನು ನಾವು ಗಮನಿಸಬೇಕು. ಇವಾಗ ನಾವು 9 ಬೈ 9 ಅಂತರದಲ್ಲಿ 537 ಅಡಿಕೆ ಗಿಡಗಳು ನಮ್ಮ ತೋಟದಲ್ಲಿರುತ್ತೆ, ಅಡಿಕೆ ಮರಗಳು. ಅದರಲ್ಲಿ ನಮಗೆ ಏನೇನು ಖರ್ಚು ಬರುತ್ತೆ ಅನ್ನೋದನ್ನು ನಾವು ನೋಡಬೇಕು. ಮುಖ್ಯವಾಗಿ ಪೋಷಕಾಂಶಗಳದ್ದು ಮಹತ್ವದ ಪಾತ್ರ ಇದೆ ಅಡಿಕೆಯ ತೋಟದ ನಿರ್ವಹಣೆ, ಅಡಿಕೆಯ ಇಳುವರಿಯಲ್ಲಿ. ನಾವು ಪೋಷಕಾಂಶದ ನಿರ್ವಹಣೆ ಅಂತ ಬಂದ ತಕ್ಷಣ ನಮ್ಮ ಎಲ್ಲ ಅಡಿಕೆ ಸರಣಿಯ ವಿಡಿಯೋಗಳು ಅಥವಾ ಶುಂಠಿ ಸರಣಿಯ ವಿಡಿಯೋಗಳು, ಕಾಳು ಮೆಣಸಿನ ಸರಣಿಯ ವಿಡಿಯೋಗಳನ್ನು ತಾವುಗಳು ನೋಡಿದರೆ ಚಾನಲಲ್ಲಿದೆ, ನೋಡದೇ ಇದ್ದರೆ ದಯವಿಟ್ಟು ನೋಡಿ ಎಲ್ಲರೂ. ಆ ಮೂಲಕ ನಿಮಗೆ ಸಾಕಷ್ಟು ವಿಷಯಗಳು ತಿಳಿಯುತ್ತೆ. ಇದರ ನಿರ್ವಹಣೆ ವಿಷಯ ಬಂದಾಗ, ಪೋಷಕಾಂಶದ ನಿರ್ವಹಣೆ ವಿಷಯ ಅಂತ ಬಂದಾಗ ನಾವು ಮೊದಲನೇ ಮಾತು ಹೇಳುವುದು ಸಾಯಿಲ್ ಟೆಸ್ಟ್, ಮಣ್ಣು ಪರೀಕ್ಷೆ.
ಮಣ್ಣು ಪರೀಕ್ಷೆಯಿಂದಲೇ ಮಾತ್ರ ನಮಗೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಎಷ್ಟು ಕೊಡಬೇಕು, ಏನು ಕೊಡಬೇಕು, ಏನು ಕೊಡಬಾರ್ದು, ಪ್ರತಿಯೊಂದು ವಿಷಯ ತಿಳಿಯುತ್ತೆ. ಸೊ ನಮಗೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ತಿಳಿದ್ರೆ ಮಾತ್ರ ನಮಗೆ ಎಷ್ಟು ಖರ್ಚಾಗುತ್ತೆ ಅನ್ನೋದನ್ನು ನಾವು ಲೆಕ್ಕಾಚಾರದಲ್ಲಿ ತೆಗೆದುಕೊಳ್ಳಿಕ್ಕೆ ಬರುತ್ತೆ. ಮತ್ತು ನನ್ನ ಸಾಕಷ್ಟು ವೀಡಿಯೋದಲ್ಲಿ ಶುಂಠಿ ಬಗ್ಗೆ, ಅಡಿಕೆ ಬಗ್ಗೆ ಮಾಡಿದ ವೀಡಿಯೋದಲ್ಲಿ ನಾವು ವಿಶೇಷವಾಗಿ ಬಜೆಟಿಂಗ್ ಅನ್ನೋ ಬಗ್ಗೆನೂ ನಾನು ಮಾತಾಡಿದ್ದೀನಿ. ಬಜೆಟಿಂಗ್ ಅಂದರೆ ನಮ್ಮ ಏನು ಖರ್ಚು ವೆಚ್ಚ ಇದೆ, ಏನು ಆಗು ಹೋಗುಗಳಿವೆ ನಮ್ಮ ಬೆಳೆಯಲ್ಲಿ, ಇದು ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತೆ. ನಮಗೆ ಈ ಬೆಳೆಯಿಂದ ಲಾಭ ಆಗ್ತಾ ಇದೆಯಾ, ಆಗ್ತಾ ಇಲ್ವಾ, ದೀರ್ಘಾವಧಿ ಬೆಳೆ ಆದರೆ ನಾವು ಇದರಲ್ಲಿ ಹೇಗೆ ಕಡಿಮೆ ಮಾಡ್ಕೋಬೋದು ಅಥವಾ ಹೇಗೆ ಉಳಿತಾಯ ಮಾಡಬೇಕು, ಇದು ಪ್ರತಿಯೊಂದನ್ನು ನಮಗೆ ಅನುಕೂಲ ಆಗುತ್ತೆ ಇದನ್ನು ಮಾಡ್ಕೊಳ್ಳೋದ್ರಿಂದ. ಅದರದೇ ಒಂದು ಮುಂದುವರೆದ ಭಾಗವಾಗಿಯೂ ಸಹಿತ ನಾವು ಈ ವಿಡಿಯೋನ ಗಮನಿಸ್ಬೋದು ಸ್ನೇಹಿತರೆ. ಸೊ ಈಗ ನನಗೆ 597 ಮರಗಳಿದೆ ಒಂದು ತೋಟದಲ್ಲಿ ಅಂದಾಗ ಅದಕ್ಕೆ ಎಷ್ಟು ಬೇಕು ಅನ್ನೋದನ್ನು ನಾನು ಲೆಕ್ಕ ಹಾಕಿ ಮಾಡ್ತಾ ಇರೋದು. ಇದು 1 ಎಕರೆಗೆ, ಇದನ್ನು ತಾವು ದಯವಿಟ್ಟು ಗಮನಿಸಿ. 5 ಎಕರೆ ಇದ್ದವರು 5 ಎಕರೆಗೆ ಲೆಕ್ಕ ಹಾಕ್ಕೊಳ್ಳಿ, 10 ಎಕರೆ ಇದ್ದವರು 10 ಎಕರೆಗೆ ಲೆಕ್ಕ ಹಾಕ್ಕೊಳ್ಳಿ. ಇದನ್ನು ನಾವು ಸಾಕಷ್ಟು ವರ್ಷಗಳಿಂದ ಇದೇ ಪ್ರಮಾಣದಲ್ಲಿ ಅಥವಾ ಇದೇ ರೀತಿಯಲ್ಲಿ ನಾವು ಮಾಡ್ತಾ ಬರ್ತಾ ಇದ್ದೇವೆ. ಪದ್ಧತಿಗಳನ್ನು ಮತ್ತು ಒಂದಷ್ಟು ಕ್ರಮಗಳನ್ನು ನಾವು ನಿರಂತರವಾಗಿ ಪಾಲಿಸೋದ್ರ ಮೂಲಕ ದೀರ್ಘಾವಧಿ ಬೆಳೆಯಾದ ಅಡಿಕೆಯಲ್ಲಿ ಉತ್ತಮ ಇಳುವರಿ ಮತ್ತು ಉತ್ತಮ ನಿವ್ವಳ ಲಾಭ ಪಡೀಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಅನ್ನೋದನ್ನು ನಿಮಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ನಮ್ಮ ಸ್ವತಃ ಅನುಭವ, ನಾವು ಮಾಡೋ ಖರ್ಚು ಅಥವಾ ನಾವು ಮಾಡುವ ವ್ಯವಸ್ಥೆಯ ಒಂದು ನಿಮಗೆ ಸಂಕ್ಷಿಪ್ತ ಪರಿಚಯ ವಿವರಣೆ ಆಗಿದೆ ಸ್ನೇಹಿತರೆ. ಇದನ್ನು ನಾವು ಹೇಗೆ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ನಾನು ಈ ಮೊದಲೇ ತಿಳಿಸಿದ ಹಾಗೆ ಸಾಯಿಲ್ ಟೆಸ್ಟ್ ಆಧಾರಿತವಾಗಿ ನಾವು ಪೋಷಕಾಂಶಗಳ ನಿರ್ವಹಣೆ ಮಾಡೋಣ. ಸಾಯಿಲ್ ಟೆಸ್ಟ್ ಆಧಾರಿತವಾಗಿ NPK, micronutrient ಇನ್ನಿತರೆ ವಸ್ತುಗಳಿಗೆ ನಮಗೆ ಒಂದು ವರ್ಷಕ್ಕೆ, ಇದನ್ನು ನಾವು ಒಂದು ವರ್ಷದ್ದು 1 ಎಕರೆಗೆ ಒಂದು ವರ್ಷದ್ದು ಹೇಳ್ತಾ ಇದ್ದೇನೆ. ಇದನ್ನು ಒಂದು ವರ್ಷದಕ್ಕೆ ಏನು ಪ್ರಮಾಣ ಇದೆ ಅದನ್ನು ಸ್ಪ್ಲಿಟ್ ಡೋಸಲ್ಲಿ ಮಾಡೋದು. ಮಣ್ಣು ಪರೀಕ್ಷೆ ಆಧಾರಿತವಾಗಿ NPK ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಗೆ ನಮಗೆ ಸ್ನೇಹಿತರೆ 20,000ರಷ್ಟು ನಮಗೆ ಒಂದು ವರ್ಷಕ್ಕೆ ಖರ್ಚು ಬರುತ್ತೆ. ಇದು ಸ್ಪ್ಲಿಟ್ ಡೋಸ್ ಇದ್ದರೆ ಅದು ಇದೇನು ತೊಂದರೆ ಇಲ್ಲ, 10-10 ಸಾವಿರ ಖರ್ಚು ಬಂದಿರುತ್ತೆ. ಅದು 2 ಬಾರಿ ಕೊಟ್ಟಾಗ ನಮಗೆ 20,000 ಆಗುತ್ತೆ. ಒಟ್ಟಾರೆ ವಾರ್ಷಿಕ ರಿಕ್ವೈರ್ಮೆಂಟ್ ಏನು ಹೇಳ್ತೇವೆ ನಮಗೆ ಅದು ಒಂದು 20,000ದಷ್ಟು NPK ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಗೆ ಸಾಕಾಗುತ್ತೆ. ಔಷಧೋಪಚಾರವನ್ನು ನಾವು ಮಾಡಬೇಕಾಗ್ತದೆ. ಔಷಧೋಪಚಾರಕ್ಕೆ ನಿಮ್ಗೆ ಇದರಲ್ಲಿ ಔಷಧೋಪಚಾರದ್ದು ಇದರಲ್ಲಿ ನಿಮಗೆ ಲೇಬರು ಸಹಿತ ಸೇರಿಕೊಂಡಿದೆ. ಇದು ನಮ್ಗೆ ಅಂದಾಜು 30,000 ರೂಪಾಯಿ ಅಷ್ಟು ಒಂದು ವರ್ಷಕ್ಕೆ ಬೇಕಾಗುತ್ತೆ. ನಾವು 5 ಬಾರಿ ಔಷಧೋಪಚಾರವನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಔಷಧೋಪಚಾರ 5 ಬಾರಿ ಮಾಡಬೇಕಾಗತ್ತೆ. ಇದು ಏನು, ಯಾವುದು, ಹೇಗೆ ಅನ್ನೋದನ್ನು ನಿಮಗೆ ನಮ್ಮ ಅಡಿಕೆ ಸರಣಿ ಎಲ್ಲ ವಿಡಿಯೋಗಳಲ್ಲೂ ಸಾಕಷ್ಟು ಕೂಲಂಕುಷವಾಗಿದೆ. ಯಾವುದೇ ರೀತಿಯ ಅನುಮಾನಗಳಿದ್ದರೆ ತಾವು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಾಟ್ಸಪ್ಗೆ ಒಂದು ನಂಬರನ್ನು ಕೊಟ್ಟಿರ್ತೀವಿ. ತೀರಾ ಅನಿವಾರ್ಯ ಇದ್ದ ಪಕ್ಷದಲ್ಲಿ ತಾವು ವಾಟ್ಸಪ್ ಮಾಡೋದ್ರ ಮೂಲಕನೂ ತಿಳ್ಕೊಬೋದು. ಮತ್ತು ಇದನ್ನು ನಾವು ವೈಯಕ್ತಿಕವಾಗಿಯೂ ಸಲಹೆ ಸೂಚನೆಗಳನ್ನು ಕೊಡ್ತಾ ಇರ್ತೇವೆ. ಆ ಮೂಲಕನೂ ತಾವು ಇದನ್ನು ಪರಿಣಾಮಕಾರಿಯಾಗಿ ಬಳಸ್ಕೋಬೋದು. ಔಷಧೋಪಚಾರದಲ್ಲಿ ಮತ್ತು NPK micronutrient ವಿಚಾರದಲ್ಲಿ ಸಾಕಷ್ಟು ಸೂಕ್ಷ್ಮಗಳಿದೆ. ಚಳಿಗಾಲದಲ್ಲಿ ನಾವು ಸಲ್ಫರ್ ಉಪಯೋಗಿಸಬೇಕು.
ನೈಟ್ರೋಜನನ್ನು ಯಾವ ಕಾಲಕ್ಕೆ ಉಪಯೋಗಿಸಬೇಕು. ಈ ವರ್ಷ ಸಾಕಷ್ಟು ಮಳೆಯಾಗಿದ್ದರಿಂದ ನಮಗೆ ನೈಟ್ರೋಜನ್ ಅವಶ್ಯಕತೆ ಅಷ್ಟಾಗಿ ಬಂದಿರಲಿಲ್ಲ. ಮಣ್ಣು ಪರೀಕ್ಷೆಗೆ ವಿಪರೀತವಾಗಿಯೂ ನಾವು ಒಂದಷ್ಟು ತಿದ್ದುಪಡಿಗಳನ್ನು ಮಾಡ್ಕೋಬೇಕು. ಅದು ವಾತಾವರಣದ ಅನುಕೂಲಗಳಿಗೆ ಸಂಬಂಧಪಟ್ಟ ಹಾಗೆ, ನಮ್ಮ ಮಣ್ಣಿನ ಗುಣಧರ್ಮ, ಭೌತಿಕ ಗುಣಧರ್ಮಕ್ಕೆ ಅನುಕೂಲಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾಡ್ಕೋಬೇಕು. ನಾವು ಬಳಸೋ ಸಾವಯವ ಗೊಬ್ಬರ ಇರ್ಬೋದು, ಅಥವಾ ನಮ್ಮ ಕೊಟ್ಟಿಗೆ ಗೊಬ್ಬರ ಇರ್ಬೋದು, ಅಥವಾ ನಮಗೆ ಕೃಷಿ ತ್ಯಾಜ್ಯ ಏನು ಉಳಿಯುತ್ತೆ ಅದನ್ನು ನಾವು ತೋಟದಲ್ಲಿ ಮಲ್ಚಿಂಗಾಗಿ ಯೂಸ್ ಮಾಡೋದ್ರಿರ್ಬೋದು. ಇದೆಲ್ಲದರಿಂದನೂ ನಾವು ಖರ್ಚಿನಲ್ಲಿ ಕಡಿಮೆನೇ ಮಾಡ್ಕೊಳ್ತಾ ಹೋಗ್ಬೋದು ಅನ್ನೋದನ್ನು ನಾನು ನಿಮಗೆ ತಿಳಿಸೋಕ್ಕೆ ಬಯಸ್ತೇನೆ. ಇದೆಲ್ಲದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಮಾತ್ರ ಗೊತ್ತಾಗುತ್ತೆ. ಸಾಕಷ್ಟು ಸಲಹೆ ಸೂಚನೆಗಳನ್ನು ನಮ್ಮ ರೈತ ಮಿತ್ರರಿಗೆ ನಾವು ಕೊಟ್ಟಿದ್ದೀವಿ. ಅದರಿಂದ ಅವರಿಗೆ ಸಾಕಷ್ಟು ಅನುಕೂಲಗಳು ಆಗಿದ್ದಿದೆ. ಈಗ ನಮಗೆ ಔಷಧೋಪಚಾರ ನಾವು 5 ಬಾರಿ ಮಾಡಿದ್ದೀವಿ ಅಂದರೆ ಅದಕ್ಕೆ 30,000 ಬೇಕು. ಈ 30,000ದಲ್ಲಿ ಲೇಬರ್ ಸಹಿತ ಇನ್ಕ್ಲೂಡ್ ಆಗಿದೆ. ಅದನ್ನು ನಾವು ಗಮನಿಸ್ಬೋದು ಸ್ನೇಹಿತರೆ. ಅಡಿಕೆಯಲ್ಲಿ ನಮಗೆ NPK ಮತ್ತು ಮೈಕ್ರೋನ್ಯೂಟ್ರೆಂಟ್ ಏನಿದೆ ಅದು ಎಷ್ಟು ಮುಖ್ಯ ಇದೆ ಮಣ್ಣು ಪರೀಕ್ಷೆ ಆಧಾರಿತವಾಗಿ, ಅಷ್ಟೇ ಮುಖ್ಯವಾಗಿ ನಮ್ಮ ಕೊಟ್ಟಿಗೆ ಗೊಬ್ಬರ, ಹಟ್ಟಿ ಗೊಬ್ಬರ ಅಥವಾ ಕಳಿತ ಗೊಬ್ಬರ ಏನಿದೆ, ನಮ್ಮ ಹಸುವಿನ ಗೊಬ್ಬರದ್ದೇನಿದೆ ಅದರ ಪ್ರಾಮುಖ್ಯತೆಯೂ ತುಂಬ ಇದೆ. ನಾವು NPK ಕೊಟ್ಟಾಗ ಅದಕ್ಕೆ ಸಾಕಷ್ಟು ಸಮ ಪ್ರಮಾಣದಲ್ಲಿ ನಮ್ಮ ಮಣ್ಣನ್ನು ಸಂರಕ್ಷಣೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಕೊಟ್ಟಿಗೆ ಗೊಬ್ಬರನ ಖಂಡಿತ ಕೊಡಬೇಕು. ಕೊಟ್ಟಿಗೆ ಗೊಬ್ಬರ ಅಂದಾಜು ಪ್ರತಿ ಮರಕ್ಕೆ 20 kg ಹಾಗೆ ನಾವು ಕೊಡಬೇಕಾಗುತ್ತೆ. 20 kgಯಷ್ಟು ಕೊಟ್ಟಿಗೆ ಗೊಬ್ಬರ ಕೊಡುವಾಗ ನಮಗೆ 5 ರಿಂದ 6 ಟ್ರ್ಯಾಕ್ಟರ್ ಲೋಡು, 5 ರಿಂದ 6 ಟ್ರ್ಯಾಕ್ಟರ್ ಲೋಡಷ್ಟು ನಮಗೆ ಕೊಟ್ಟಿಗೆ ಗೊಬ್ಬರ ಬೇಕು. ಇದರ ಬೆಲೆನ ನಾವು 5 ರಿಂದ 6 ಸಾವಿರ ಪ್ರತಿ ಲೋಡ್ಗೆ. ಯಾಕೆ 5 ರಿಂದ 6 ಸಾವಿರ? ಯಾಕಂದರೆ ಪ್ರತಿ ಪ್ರದೇಶದಲ್ಲೂ ಭಿನ್ನ ಭಿನ್ನವಾಗಿದೆ. ಕೆಲವು ಕಡೆ ನಮ್ಮ ಸ್ನೇಹಿತರು 4,000ಕ್ಕೆ ಸಿಗುತ್ತೆ ಒಂದು ಟ್ರ್ಯಾಕ್ಟರ್ ಲೋಡ್ ಅಂತ ಹೇಳ್ತಾರೆ, ಒಂದಷ್ಟು ಕಡೆ 6,000 ಇದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು 6,000ಕ್ಕೆ ಲೆಕ್ಕ ಹಾಕಿ 6 ಟ್ರ್ಯಾಕ್ಟರ್ ಲೋಡ್ ಅಂತ ಲೆಕ್ಕ ಹಾಕಿನೂ ನಮಗೆ 36,000 ರೂಪಾಯಿ ಅಷ್ಟು ನಮಗೆ ಕೊಟ್ಟಿಗೆ ಗೊಬ್ಬರದ ಖರ್ಚು ಬರ್ತದೆ ಪ್ರತಿ ವರ್ಷಕ್ಕೆ. ಮತ್ತು ಇದರಲ್ಲಿ ಒಂದು ವಿಶೇಷವಾದ ಅಂಶವನ್ನು ನಾನು ಸೇರಿಸಿದ್ದೇನೆ. ಅದು ಏನಿದೆ, ನಮಗೆ ಮಣ್ಣು 15,000ವನ್ನು ಅದರ ಖರ್ಚಿನ ಬಾಬತಿಗೆ ನಾವು ಸೇರಿಸ್ಕೊಂಡಿದ್ದೇವೆ. ಹೊಸ ಮಣ್ಣು, ಕೊಟ್ಟಿಗೆ ಗೊಬ್ಬರ ಹಾಕಿದ ನಂತರ ಅದರ ಮೇಲೆ ನಾವು ಹೊಸ ಮಣ್ಣನ್ನು ಹಾಕೋದು ಮಲೆನಾಡಿನ ಭಾಗದಲ್ಲಿ, ವಿಶೇಷವಾಗಿ ತೀರ್ಥಹಳ್ಳಿ, ಸಾಗರ, ಹೊಸನಗರ, ಶಿವಮೊಗ್ಗ ಜಿಲ್ಲೆಯ ಭಾಗದಲ್ಲಿ ಒಂದು ಪದ್ಧತಿ ಇದೆ, ಆ ಕ್ರಮ ಇದೆ. ಆ ಕ್ರಮದಲ್ಲಿ ನಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಒಂದು ಹೊಸ ಮಣ್ಣು ಬಂದುಬಿಡುತ್ತೆ. ಎರಡನೇದಾಗಿ ಆ ಗೊಬ್ಬರ ನಾವೇನು ಹಾಕಿರ್ತೇವೆ ಅದು ಲೀಚ್ ಔಟ್ ಆಗೋ ಸಮಸ್ಯೆ ಅಥವಾ ಬಿಸಿಲಿಗೆ ಎವಾಪ್ರೇಟ್ ಆಗೋದು, ಸುಡೋದು, ಈ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಆಮೇಲೆ ನಿಮ್ಮ ಅಡಿಕೆ ಮರದ ಬುಡ ಏನಿದೆ ಅದು ಏರುಮಡಿಯಾಗಿ ಆಗುತ್ತೆ. ಏರುಮಡಿಯಾಗಿರೋದ್ರಿಂದ ಶಿಲೀಂಧ್ರಗಳದ್ದು ಏನು ಸಮಸ್ಯೆ ಇದೆ ಅದರಿಂದ ಒಂದಷ್ಟು ನಮಗೆ ಪರಿಹಾರ ದೊರೆಯುತ್ತೆ ಸ್ನೇಹಿತರೆ. ಹಾಗಾಗಿ ಇದು ಹೊಸ ಮಣ್ಣು, ಇದು ಸಾಕಷ್ಟು ಜನರಿಗೆ ಹೊಸ ಪದ್ಧತಿ ಅನ್ನಿಸ್ಬೋದು. ಇದನ್ನು ಸಹಿತ ತಾವು ಗಮನದಲ್ಲಿಟ್ಕೊಳ್ಳಿ. ಅದಕ್ಕೆ ಅಂದಾಜು ಒಂದು 15,000 ನಾವು ಹಾಕಿದ್ದೇವೆ. ಮತ್ತು ಮಣ್ಣು ಮತ್ತು ಗೊಬ್ಬರನ 2 ಬುಟ್ಟಿ ಕೊಟ್ಟಿಗೆ ಗೊಬ್ಬರ ಮತ್ತು 2 ಬುಟ್ಟಿಯಷ್ಟು ಮಣ್ಣನ್ನು ನಾವು ಅಡಿಕೆ ಗಿಡದ ಬುಡಕ್ಕೆ ಹಾಕಬೇಕು. ಅಡಿಕೆ ಗಿಡದ ಬುಡಕ್ಕೆಲ್ಲ ಕ್ಷಮಿಸಿ, ಅಡಿಕೆ ಗಿಡದ ಸುತ್ತ ಹಾಕಬೇಕಾಗತ್ತೆ. 1.5-2 ಅಡಿ ಗ್ಯಾಪ್ ಬಿಟ್ಟು ಹಾಕಿದ್ರು ನಡೆಯುತ್ತೆ. ಆ ಪ್ರಮೇಯದಲ್ಲಿ ನಮಗೆ ಸಾಕಷ್ಟು ಮಾನವ ಶಕ್ತಿ ಬೇಕಾಗ್ತದೆ, ಲೇಬರ್ ಸಾಕಷ್ಟು ಆಗುತ್ತೆ. ಅದನ್ನು ನಾವು ಮನೆಯವರೇ ಮಾಡ್ತೇವೆ ಅನ್ನೋದನ್ನು ನಾವು ಲೆಕ್ಕಕ್ಕೆ ಇಟ್ಟಿಲ್ಲ ಇದರಲ್ಲಿ. ಅದನ್ನು ಸಹಿತ ನಾವು ನಿರ್ವಹಣೆಯ ಖರ್ಚು ವೆಚ್ಚದಲ್ಲಿ ನಾವು ಅದನ್ನು ಸೇರಿಸಿದ್ದೇವೆ. ಪ್ರತಿ ಗಿಡಕ್ಕೆ 40 ರೂಪಾಯಿ ಹಾಗೆ ಆದ್ರೂ ನಿಮಗೆ ಒಂದು 20,000ದಷ್ಟು ನಿಮಗೆ ಗೊಬ್ಬರ ಮಣ್ಣು ಹಾಕಲು ಲೇಬರ್ ಬೇಕಾಗುತ್ತೆ. ಗೊಬ್ಬರ ಮತ್ತು ಮಣ್ಣು ಹಾಕಲು ಬೇಕು. ಸ್ನೇಹಿತರೆ, ನೆನಪಿಡಿ, ಗೊಬ್ಬರ ಮತ್ತು ಮಣ್ಣನ್ನು ನಾವು ಪ್ರತಿ ವರ್ಷ ಹಾಕಬೇಕು. ಇದೆಲ್ಲ ಕ್ರಮಗಳನ್ನು ನಾವು ಪ್ರತಿ ವರ್ಷ ಮಾಡ್ತಕ್ಕಂಥದ್ದೇ ಆಗಿದೆ. ಅಡಿಕೆಯಲ್ಲಿ ಕೆಲವೊಂದಷ್ಟು ಕಡೆ ಒಂದಷ್ಟು ತಪ್ಪು ಕಲ್ಪನೆಗಳಿದೆ. 2 ವರ್ಷ 3 ವರ್ಷಕ್ಕೊಮ್ಮೆ ಅದಕ್ಕೆ ನಾವು ಕೃಷಿ ಮಾಡ್ತೇವೆ ಅನ್ನೋದೊಂದು ಒಂದಷ್ಟು ಕಡೆ ಇದೆ. ಅದು ಹಾಗಾಗೋದಿಲ್ಲ, ಪ್ರತಿ ವರ್ಷ ಮಾಡಬೇಕಾಗುತ್ತೆ. ಪ್ರತಿ ವರ್ಷ ಇದಿಷ್ಟು ಲೆಕ್ಕಾಚಾರನೂ ನಮ್ಮದು ವಾರ್ಷಿಕ ಲೆಕ್ಕಾಚಾರ ಆಗಿದೆ, ನಮಗೆ ಇಷ್ಟು ಬೇಕಾಗುತ್ತೆ. ಮತ್ತು ಕಳೆ ನಿರ್ವಹಣೆಗೆ ಸಹಿತ ನಾವು 10,000ವನ್ನು ಇದರಲ್ಲಿ ನಿಗದಿ ಮಾಡಿಕೊಂಡಿದ್ದೇವೆ. ಕಳೆ ನಿರ್ವಹಣೆ ಮಾಡುವಾಗ ನಮಗೆ ವಿಶೇಷವಾಗಿ ನಾವು ಕಳೆ ನಿರ್ವಹಣೆ ಯಾಕೆ ಹಾಕಿದ್ದೇವೆ ಅಂತ ಹೇಳಿದ್ರೆ, ನಾವಿಲ್ಲಿ ಕಳೆ ನಿರ್ವಹಣೆಯನ್ನು ಟ್ರ್ಯಾಕ್ಟ್ರು ಉಪಯೋಗಿಸೋದಿಲ್ಲ. ಉಳುಮೆ ಸಾಧ್ಯವಾದಷ್ಟು ಏನಿಲ್ಲ, ಉಳುಮೆ ಬೇಡ. 10 ವರ್ಷ ನೀವು ಪ್ರಾಥಮಿಕ ಹಂತದಲ್ಲಿ 4ರಿಂದ 5 ವರ್ಷದ ತನಕ ನೀವು ಅಡಿಕೆ ತೋಟ ಮಾಡುವಾಗ ನೀವು ಉಳುಮೆ ಮಾಡ್ಬೋದು. ಅಂತರ ಬೆಳೆಯಾಗಿ ಏನು ಬೆಳೀತಾ ಇರ್ತೇವೆ ಅವು ನಾವು ಉಳುಮೆ ಮಾಡ್ಬೋದು. 5 ವರ್ಷ 6 ವರ್ಷದ ನಂತರ ಅಡಿಕೆನಲ್ಲಿ ಉಳುಮೆಯನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕಾಗತ್ತೆ ಸ್ನೇಹಿತರೆ. ಅದಕ್ಕೆ ತನ್ನದೇ ಆದ ಅಡ್ವಾಂಟೇಜ್ಗಳಿದೆ, ಸಾಕಷ್ಟು ಅನುಕೂಲಗಳಿದೆ. ಅದನ್ನು ನಾವು ಈ ಮೊದಲನೇ ವೀಡಿಯೋಗಳಲ್ಲೂ ಸಹಿತ ಚರ್ಚೆ ಮಾಡಿದ್ದೇವೆ. ನಮ್ಮ ಯೂಟ್ಯೂಬ್ ಚಾನಲ್ನ ಭೇಟಿ ಮಾಡೋದ್ರ ಮೂಲಕ ನೀವು ಅಡಿಕೆ ಸರಣಿಯ ಸಂಬಂಧಪಟ್ಟ ಸಾಕಷ್ಟು ವೀಡಿಯೋಗಳಿದೆ, ತಾವುಗಳು ನೋಡ್ಬೋದು. ಈ ಎಲ್ಲ ವಿಷಯಗಳು ನಿಮ್ಗೆ ಇಷ್ಟ ಆಗ್ತಾದೆ ಅಂತ ನಾನು ಬಯಸಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಒಂದು ಲೈಕ್ ಮಾಡಿ, ಯಾರ್ಯಾರು ಸ್ನೇಹಿತರು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಚಾನಲನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಕಳೆ ನಿರ್ವಹಣೆಗೆ ನಾವು ಇದರಲ್ಲಿ 10,000 ತೊಗೊಂಡಿದ್ದೀವಿ. ಇದಿಷ್ಟನ್ನು ನಾವು ಒಟ್ಟು ಮಾಡಿದಾಗ 1,31,000 ರೂಪಾಯಿ ಆಗುತ್ತೆ. 1,31,000 ರೂಪಾಯಿ ಇದು 1 ಎಕರೆಗೆ 1 ವರ್ಷಕ್ಕೆ ಆಗೋ ಖರ್ಚು. ಇತರೆ ಖರ್ಚು ಅಂತ ಹೇಳಿ ಒಂದು 19,000 ನಾವು ಸೇರಿಸಿದ್ದೇವೆ. ಅದು 1,50,000 ಒಟ್ಟಾರೆ ಖರ್ಚು 1 ಎಕರೆಗೆ. 1 ಎಕರೆ ಅಡಿಕೆ ತೋಟದಲ್ಲಿ ವಾರ್ಷಿಕ ನಿರ್ವಹಣೆಗೆ ನಮಗೆ ಬೇಕಾಗ್ತಕ್ಕಂಥದ್ದು 1,50,000 ರೂಪಾಯಿ. ಇದು ಈ ಅಡಿಕೆ ತೋಟದ ಖರ್ಚಿನ ಬಗ್ಗೆ ಆಯಿತು ಸ್ನೇಹಿತರೆ. ಇದು ಆಯ ಮತ್ತು ವ್ಯಯ ಅಂತ ಏನು ಹಾಕಿದ್ದೇನೆ, ಬಜೆಟಿಂಗ್ ಅಂತ ಏನು ಹೇಳ್ತಿದ್ದೀವಿ ಅದು, ಇದು ವ್ಯಯದ ಬಗ್ಗೆ ಆಯಿತು. ಆಯದ ಬಗ್ಗೆ ನಾವು ಕೂಲಂಕಷವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. 9 9 ಅಳತೆಯಲ್ಲಿ ನಮಗೆ 537 ಮರಗಳು ಬರ್ತದೆ ಎಕರೆಗೆ. ಇದರ ಇಮಿಡಿಯೇಟ್ ಮೊದಲನೇ ವಿಡಿಯೋದಲ್ಲಿ ನಾವು 1 ಎಕರೆಗೆ 537 ಮರಗಳು ಬಂದರೆ ನಾವು ಕ್ರಮಬದ್ಧವಾಗಿ ಸರಿಯಾಗಿ ಮಾಡಿದಾಗ ಏನಿದು 1.5 ಲಕ್ಷ ನಾವು ಖರ್ಚು ಅಂತ ಏನು ಮಾಡ್ತಿದ್ದೀವಿ, ಈ 1.5 ಲಕ್ಷ ಖರ್ಚು ಮಾಡಿ ನಾವು ಕ್ರಮಬದ್ಧವಾಗಿ ಮಾಡಿದ ಪಕ್ಷದಲ್ಲಿ ಎಷ್ಟು ಇಳುವರಿ ಬರುತ್ತೆ ಅನ್ನೋದನ್ನು ನಾವು ಒಂದು ಲೆಕ್ಕಾಚಾರ ಅಂಕಗಣಿತ ಅಂತೇಳಿ, ಅಡಿಕೆ ಅಂಕಗಣಿತ ಅಂತೇಳಿ ಒಂದು ವಿಡಿಯೋ ಮಾಡಿದ್ದೀವಿ. ಅದರಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದೇವೆ. 537ಕ್ಕೆ ಒಂದು ಗಿಡಕ್ಕೆ 20 kg ಹಸಿ ಅಡಿಕೆ ನಮಗೆ ಸಿಕ್ಕಿದ್ರೂ 537 ಗಿಡದ 30 ಗಿಡದಲ್ಲಿ ನಮಗೆ 106 ಕ್ವಿಂಟಾಲ್ ಹಸಿ ಅಡಿಕೆ ಸಿಗುತ್ತೆ. ನಿಮಗೆ 106 ಕ್ವಿಂಟಾಲ್ ಹಸಿ ಅಡಿಕೆಗೆ ನಾವು 100 ಕ್ವಿಂಟಾಲನ್ನು ಆವರೇಜ್ ತೊಗೊಳ್ಳೋಣ. 100 ಕ್ವಿಂಟಾಲ್ ಹಸಿ ಅಡಿಕೆಗೆ 6,000 ರೂಪಾಯಿ ನೀವು ರೇಟ್ ಕಟ್ಟಿದ್ರೂ ನಿಮಗೆ 6 ಲಕ್ಷದಷ್ಟು ನಿಮಗೆ ಆಯ ಆಗುತ್ತೆ.
ಆದಾಯ ಬರುತ್ತೆ. 6 ಲಕ್ಷದಷ್ಟು ಆದಾಯ ನಮಗೆ ಒಂದು ಎಕರೆಗೆ ಬರುತ್ತೆ. ಇದು ಸಿಂಪಲ್ ಲೆಕ್ಕಾಚಾರ. ರೇಟನ್ನು ನಾನು 6,000ಕ್ಕೆ ಮಾತ್ರ ತೊಗೊಂಡಿದ್ದೇನೆ. ಈ ವರ್ಷ 6,400 ಇದ್ದಿದ್ದಿದೆ, 6,200 ಇದ್ದಿದ್ದಿದೆ. ಉತ್ತಮ ದರ ಇದೆ ಈ ವರ್ಷ ಅಡಿಕೆಗೆ. 50,000 ಮೇಲ್ಪಟ್ಟಿರೋದ್ರಿಂದ ಕೆಂಪು ಅಡಿಕೆಗೆ ನಿಮಗೆ 6,200ರಿಂದ 6,400 ತನಕ ನಮ್ಮ ಸಾಕಷ್ಟು ರೈತರಿಗೆ ಸಿಕ್ಕಿದೆ. ಇದನ್ನು ನಾನು ಆವರೇಜ್ 6,000 ಅಂತ ತೊಗೊಂಡು ಲೆಕ್ಕ ಮಾಡಿದ ಪ್ರಮೇಯದಲ್ಲಿ 100 ಕ್ವಿಂಟಲ್ ಹಸಿ ಅಡಿಕೆ ನಾವು ಎಕರೆಗೆ ತೆಗಿಬೋದು. ಅದು ಹೇಗೆ ಅನ್ನೋದ್ರ ಬಗ್ಗೆನೂ ವಿಡಿಯೋ ಇದೆ, ತಾವು ಅದನ್ನು ಗಮನಿಸ್ಬೋದು. 6 ಲಕ್ಷ ರೂಪಾಯಿ ನಮಗೆ ಆದಾಯ ಬರುತ್ತೆ. ನಮ್ಮ ಖರ್ಚು ಎಷ್ಟು ಸ್ನೇಹಿತರೆ? ನಮ್ಮ ಖರ್ಚು 1.5 ಲಕ್ಷ. ಈ ಖರ್ಚಿನಲ್ಲಿ ನಾನು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಿದ್ದೇನೆ. ಎಲ್ಲ ಬಾಬತ್ತನ್ನು ಇದರಲ್ಲಿ ನಾವು ಸೇರಿಸಿದ್ದೇವೆ. ನಾವು ಇದಿಷ್ಟನ್ನು ತೆಗೆದಾಗ ನಮಗೆ ಬರೋದು 4.5 ಲಕ್ಷ ರೂಪಾಯಿ ಆದಾಯ, ನಿವ್ವಳ ಆದಾಯ. ಇದು ನಿವ್ವಳ ಆದಾಯ ಏನಿದೆ ಇದು ನಮಗೆ ಒಂದು ಎಕರೆಗೆ 4.5 ಲಕ್ಷದಷ್ಟು ನಾವು ನಿವ್ವಳ ಆದಾಯವನ್ನು ಪಡೆದುಕೊಳ್ಬೋದು ಸ್ನೇಹಿತರೆ. ಕರೋನಾ ನಂತರದ ದಿನಗಳಲ್ಲಿ ಮತ್ತು ನಮ್ಮ ಹೆಚ್ಚೆಚ್ಚು ಯುವಕರು, ಯುವ ರೈತರು ಈಗ ಕೃಷಿನಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ. ಅವರಿಗೆಲ್ಲ ಒಂದೇ ಭಾವನೆ ಏನಿದೆ, ನಾವು ವೈಜ್ಞಾನಿಕವಾಗಿ ಕೃಷಿ ಮಾಡಬೇಕು, ಆಪ್ಟಿಮಮ್ ಲೆವೆಲ್ ಅಂತ ಏನಿದೆ ಉತ್ತಮ ರೀತಿಯ ಇಳುವರಿಯನ್ನು ಪಡಿಬೇಕು ಅನ್ನೋದು ಅವರ ಗಮನ ಆಗಿದೆ. ಅದಷ್ಟಕ್ಕೂ ಮೂಲಭೂತವಾಗಿ ನಾವು ಗಮನಿಸಬೇಕಾಗಿದ್ದು ನಮಗೆ ಇರೋ ಅವಶ್ಯಕತೆ ಏನಂದರೆ, ಒಂದು ನಮಗೆ ನಾಲೆಜ್ ಗ್ಯಾಪ್ ಇದೆ, ಒಂದಷ್ಟು ವಿಷಯಗಳ ಸೂಕ್ಷ್ಮತೆಗಳ ಅರಿವಿನ ಕೊರತೆ ಇದೆ, ಅದು ವಿಶೇಷ ಕಾರಣಗಳಿಗೋಸ್ಕರ ಹಾಗೆ ಆಗಿದೆ. ಅದರ ಜೊತೆ ಜೊತೆಗೆ ನಮಗೆ ನಾವು ಕನಿಷ್ಠ ವೈಜ್ಞಾನಿಕ ಪದ್ಧತಿಗಳನ್ನು ನಾವು ಅಳವಡಿಸ್ಕೊಳ್ಳೇಬೇಕು. ವೈಜ್ಞಾನಿಕ ಪದ್ಧತಿಗಳನ್ನು ಅಳವಡಿಸ್ಕೊಳ್ಳದೇ ಇದ್ದರೆ ನಮಗೆ ಈ ಆಪ್ಟಿಮಮ್ ಈಲ್ಡ್ ಅಂತ ಏನು ಹೇಳ್ತೇವೆ, ನಮಗೆ ಸುಧಾರಿತವಾದ ಬೇಸಾಯ ಕ್ರಮದಲ್ಲಿ ನಾವು ಏನು ಇಳುವರಿಯನ್ನು ಪಡಿಬೇಕು ಅನ್ನೋದಿದೆ, ಅದನ್ನು ಪಡೀಲಿಕ್ಕೆ ಆಗೋದಿಲ್ಲ. ನಾವು ಈ ಬೇರೆ ಯಾವುದೇ ಕೃಷಿ ಪದ್ಧತಿಯ ವಿರೋಧಿಗಳಲ್ಲ. ಸಾವಯವ ಕೃಷಿ ಪದ್ಧತಿ ಅಂತಿದೆ, ನೈಸರ್ಗಿಕ ಕೃಷಿ ಪದ್ಧತಿ ಅಂತಿದೆ, ನಿಮಗೆ ಝೀರೋ ಕಲ್ಟಿವೇಷನ್ ಪದ್ಧತಿ ಅಂತಿದೆ, ಸಾಕಷ್ಟು ಪದ್ಧತಿಗಳು ಬಂದು ಹೋಗಿದೆ. ನಾವು ಅದು ಯಾವುದ್ರದ್ದು ವಿರೋಧಿಗಳಲ್ಲ. ಆದರೆ ಅದೆಲ್ಲದನ್ನೂ ಸೇರಿಸಿ ಸಮಗ್ರವಾಗಿ ನಾವು ಅದು ಎಲ್ಲದರಲ್ಲೂ ಇರುವಂಥ ಉತ್ತಮ ಅಂಶಗಳನ್ನು ತೆಗೆದುಕೊಂಡು ನಾವು ಸಮಗ್ರವಾಗಿ ಕೃಷಿ ಮಾಡಿದಾಗ ಈ ನೀರು 100 ಕ್ವಿಂಟಾಲ್ ಏನಿದೆ, 100 ಕ್ವಿಂಟಾಲ್ ಅಡಿಕೆ, ಹಸಿ ಅಡಿಕೆ ಪ್ರತಿ ಎಕರೆಗೆ ಕಾರ್ಯಸಾಧು, ಸರಳವಾಗಿ ನಾವು ಅದನ್ನು ಸಾಧಿಸಬಹುದು. ನಮ್ಮಲ್ಲಿ ಅದಾಗಿದೆ. ನಮ್ಮ ಸಲಹೆ ಸೂಚನೆ ಮೇರೆಗೆ ಕೃಷಿ ಮಾಡಿದ ಸಾಕಷ್ಟು ರೈತ ಮಿತ್ರರಿಗೆ ಇದರ ಪರಿಣಾಮಗಳು ದೊರೆತಿದೆ. ಅವರು ತುಂಬ ಸಂತೋಷವಾಗಿದ್ದಾರೆ ಸ್ನೇಹಿತರೆ. ಪ್ರತಿ ವಿಡಿಯೋದಲ್ಲಿ ಇರೋ ಹಾಗೆ ಹೇಳೋ ಹಾಗೆ ನನಗೆ ಇವತ್ತಿನ ವಿಡಿಯೋದಲ್ಲಿ ಬಂದು ಒಂದು ಎಕರೆಗೆ 4.5 ಲಕ್ಷ ನಿವ್ವಳ ಆದಾಯವನ್ನು ನಾವು ಪಡಿಬೋದು ಅನ್ನೋದನ್ನು ನಾವು ಈ ಮೂಲಕ ನಾವು ಚರ್ಚೆ ಮಾಡಿ, ಈ ಮೂಲಕ ನಾವು ಲೆಕ್ಕಾಚಾರ ಮಾಡಿ ತಿಳ್ಕೊಂಡಿದ್ದೇವೆ. ನನ್ನ ಕಳೆದ 2-3 ವಿಡಿಯೋಗಳು ಸ್ವಲ್ಪ ಲೆಕ್ಕಾಚಾರದ ಬಗ್ಗೆನೇ ಇದೆ. ಲೆಕ್ಕಾಚಾರ ಬೇಕು. ಈಗ ಅಡಿಕೆ ಕೊಯ್ಲು ಮಾಡಿದ್ದೇವೆ, ಮಾರ್ತಾ ಇದ್ದೇವೆ, ಎಷ್ಟು ಆದಾಯ ಬರ್ತಿದೆ, ಎಷ್ಟು ಖರ್ಚಾಗಿದೆ, ಈ ಕಷ್ಟ ಸುಖ ಅದರ ಲೆಕ್ಕಾಚಾರಗಳನ್ನು ನಾವು ಮಾಡಲೇಬೇಕು, ಮಾಡಬೇಕು. ಹಾಗಾಗಿ ನಾವು ಈ ವಿಡಿಯೋಗಳನ್ನು ಮಾಡಿದ್ದೇವೆ. ಪ್ರತಿ ವಿಡಿಯೋದಲ್ಲೂ ಇರೋ ಹಾಗೆ ಇವತ್ತಿನ ವಿಡಿಯೋದಲ್ಲೂ ಸೂಪರ್ ಮಿನಿಟ್ ಇದೆ ಗೆಳೆಯರೆ. ಇವತ್ತಿನ ವಿಡಿಯೋ ಸೂಪರ್ ಮಿನಿಟ್ ಸಹಿತ ನಮ್ಮ ಈ ಹೆಡ್ಲೈನ್ ಏನಿದೆ ಅದರ ಮೇಲೇ ವಿಶೇಷವಾಗಿ ಕೇಂದ್ರೀಕೃತವಾಗಿದೆ. ನಮಗೆ ಒಂದು ಎಕರೆಗೆ ನಾವು ನಿವ್ವಳ ಆದಾಯವನ್ನು ನಾವು ಏನು ಮಾಡಿದ್ವಿ, 4.5 ಲಕ್ಷವನ್ನು ನಾವು ಒಂದು ಎಕರೆಗೆ ನಿವ್ವಳ ಆದಾಯ ಅಂಥೇಳಿ ಇದರಲ್ಲಿ ತೋರಿಸಿದ್ವಿ. ಆದರೆ ಅದರ ಜೊತೆ ಜೊತೆಗೇ ಏನು ತೋರಿಸಿದ್ದು ಅಂತ ಹೇಳಿದ್ರೆ, 100 ಕ್ವಿಂಟಾಲ್ ಹಸಿ ಅಡಿಕೆ ಆದಾಗ ನಮಗೆ ಬಂದ ಆದಾಯ 6 ಲಕ್ಷ.
ಆದಾಯ 6 ಲಕ್ಷ, ಖರ್ಚು 1.5 ಲಕ್ಷ, ನಮಗೆ 4.5 ಲಕ್ಷ ಏನಿದೆ ಸ್ನೇಹಿತರೆ, ಇದು ನಿವ್ವಳ ಆದಾಯ. ಇವತ್ತಿನ ಸೂಪರ್ ಮಿನಿಟ್ನ ವಿಶೇಷ ವಿಷಯ ಏನಾಗಿದೆ ಸ್ನೇಹಿತರೆ, ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ವಿಶೇಷ ವಿಷಯ ಅಂದರೆ ನಮ್ಮ ಆದಾಯವನ್ನೇ ನಾವು ನಿವ್ವಳ ಆದಾಯವಾಗಿ ಪರಿವರ್ತನೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ವಿಶೇಷವಾಗಿ ಚರ್ಚೆ ಮಾಡೋಣ. ನಾವು 6 ಲಕ್ಷ ರೂಪಾಯಿ ಆದಾಯವನ್ನು ತೆಗೆದಿದ್ದೀವಿ ಅಡಿಕೆನಲ್ಲಿ. ನಮ್ಮ ಖರ್ಚು 1.5 ಲಕ್ಷ ಕಳೆದ ನಂತರ ನಮ್ಗೆ ಬಂದ ನಿವ್ವಳ ಆದಾಯ 4.5 ಲಕ್ಷ. ನಮಗೆ ನಿವ್ವಳ ಆದಾಯನೇ 6 ಲಕ್ಷ ಮಾಡೋದು ಹೇಗೆ? ನಿವ್ವಳ ಆದಾಯ 6 ಲಕ್ಷ ಮಾಡೋದು ಅಂದ ತಕ್ಷಣ ಮತ್ತೆ ಅಡಿಕೆನಲ್ಲಿ ಹೆಚ್ಚಿಗೆ ಫಸಲು ತೆಗೆಯೋದು ಅಂತ ಅಲ್ಲ, ಅದನ್ನು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಶೇಷವಾದ ಸೂಪರ್ ಮಿನಿಟ್ ಇದೆ ಸ್ನೇಹಿತರೆ. ನಮಗೆ ಇದಿಷ್ಟು ಲೆಕ್ಕಾಚಾರಗಳನ್ನು ನಾವು ಮಾಡಿದಾಗ 6,000 ರೂಪಾಯಿ ಒಂದು ಕ್ವಿಂಟಾಲ್ ಹಸಿ ಅಡಿಕೆಗೆ ಅಂತ ಮಾತಾಡಿದ್ವಿ. ನಾವು ಹಸಿ ಅಡಿಕೆ ಅನ್ನೋ ವಿಷಯ ಮಾತಾಡಿದ್ರೆ ಸ್ನೇಹಿತರೆ, ಈ ಹಸಿ ಅಡಿಕೆ ಅನ್ನೋ ವಿಷಯ ಬಂದ ತಕ್ಷಣ ಇದು ನಾವು ಕೇಣಿಗೆ ಕೊಟ್ಟಿದ್ದು ಅನ್ನೋದು ಸಾರ್ವಜನಿಕವಾಗಿ ತುಂಬ ಜನರಲ್ ಆಗಿ ಗೊತ್ತಿರ್ತಕ್ಕಂಥ ವಿಷಯ. ನಮಗೆ ನಮ್ಮ ಹಸಿ ಅಡಿಕೆಗೆ 6,000 ರೂಪಾಯಿ ಬೆಲೆ ಯಾವಾಗ ಸಿಕ್ಕಿದೆ ಅಂತ ಹೇಳಿದ್ರೆ, ನಮ್ಮ ಹಸಿ ಅಡಿಕೆಯನ್ನು ನಾವು ಕೇಣಿ ಕೊಟ್ಟಾಗ, ನಮ್ಮ ತೋಟದಲ್ಲಿ ನಾವು ಕೇಣಿ ಕೊಟ್ಟಾಗ ನಮಗೆ ಕ್ವಿಂಟಲ್ಗೆ 6,000 ರೂಪಾಯಿ ಸಿಗುತ್ತೆ. ಇನ್ನೊಂದು ಪ್ರಮೇಯ ಇದೆ, ನಾವು ಕೇಣಿ ಕೊಡದೇ ಇದ್ದ ಪಕ್ಷದಲ್ಲಿ ಏನಾಗುತ್ತೆ ಅನ್ನೋದನ್ನು ಚರ್ಚೆ ಮಾಡಬೇಕಾಗದ್ದು. ನಮಗೆ 6,000 ರೂಪಾಯಿ ಸಿಕ್ಕಾಗ ನಮಗೆ ಪ್ರತಿ ಕ್ವಿಂಟಲ್ಗೆ ನಮಗೆ 6,000 ರೂಪಾಯಿ ಹಸಿ ಅಡಿಕೆಗೆ ಸಿಕ್ಕಾಗ ನಮಗೆ ಅಂದಾಜು ನಮಗೆ 12 kgಯಷ್ಟು ಒಣ ಅಡಿಕೆ 50,000 ರೂಪಾಯಿ ಪರ್ ಒಂದು ಕ್ವಿಂಟಲ್ ನಾವು ಲೆಕ್ಕ ಹಾಕಿದಾಗ 500 ರೂಪಾಯಿ ನಮಗೆ ಪ್ರತಿ kg ಒಣ ಅಡಿಕೆಗೆ ಬರುತ್ತೆ. ಒಣ ಅಡಿಕೆಗೆ ನಮಗೆ 6,000 ರೂಪಾಯಿ ಸಿಕ್ಕಾಗ ಅದನ್ನು ಗುಣಾಕಾರ ಭಾಗಾಕಾರ ಮಾಡಿದಾಗ ನಮಗೆ 12 kg ಒಣ ಅಡಿಕೆ ಬೆಲೆ ಸಿಕ್ಕಿದೆ. ಈ ಲೆಕ್ಕಾಚಾರ ಬಹಳ ಸಿಂಪಲ್ ಇದೆ. 12 kg ಒಣ ಅಡಿಕೆಗೆ ನಮಗೆ 500 ರೂಪಾಯಿ kg ಹಾಗೆ 6,000 ರೂಪಾಯಿ ಆಗುತ್ತೆ. ಅದರ ಅರ್ಥ ನಮಗೆ ಒಂದು ಕ್ವಿಂಟಾಲ್ ಹಸಿ ಅಡಿಕೆಗೆ 6,000 ರೂಪಾಯಿ ಸಿಕ್ಕಿದೆ ಅಂತ ನಾವು ಮಾತಾಡಿದ್ದೇವೆ. ಇದಿಷ್ಟು ಒಂದು ಲೆಕ್ಕಾಚಾರ. ಈ ಲೆಕ್ಕಾಚಾರದಲ್ಲಿ 6 ಲಕ್ಷ ಆದಾಯ ಆಗುತ್ತೆ, 1.5 ಲಕ್ಷ ಖರ್ಚಿದೆ, 4.5 ಲಕ್ಷ ಆದಾಯ ಆಯಿತು. ಇದು ಹಸಿ ಅಡಿಕೆನ ನಾವು ಕೇಣಿ ಕೊಡದೇನೆ ನಾವೇ ಎಂಡ್ ಪ್ರಾಡಕ್ಟ್ ಪ್ರೊಸೆಸಿಂಗ್ ಮಾಡಿದ್ರೆ, ಅಡಿಕೆನ ಪ್ರೊಸೆಸಿಂಗ್ ಮಾಡಿದ್ರೆ, ಅಡಿಕೆ ಪ್ರೊಸೆಸಿಂಗ್ ಏನು ಮಾಡ್ತೇವೆ, ಅಡಿಕೆ ಸುಲಿಸೋದು, ಅಡಿಕೆ ಬೇಯಿಸಿ, ಅಡಿಕೆ ಒಣಗಿಸಿ ಅದನ್ನು ಮಾರುಕಟ್ಟೆಗೆ ತಗೊಂಡೋದ್ರೆ ನಮಗೆ ಮುಗೀತು. ಜನರಲ್ಲಾಗಿ ಆವ್ರೇಜ್ ಅಥವಾ ಮಿನಿಮಮ್ ಆವ್ರೇಜ್ ಏನಿದೆ ಸ್ನೇಹಿತರೆ, ನಮ್ಮ ಎಲ್ಲ ರೈತರಿಗೂ ಗೊತ್ತಿರೋ ಹಾಗೆ ನಮಗೂ ಗೊತ್ತಿರೋ ಹಾಗೆ 15 kgಗಳಷ್ಟು ಇಳುವರಿ ಅಂತೂ ಕನಿಷ್ಠ ಒಂದು ಕ್ವಿಂಟಲ್ ಹಸಿ ಅಡಿಕೆಗೆ ನಮಗೆ ಬರುತ್ತೆ. ಒಂದು ಕ್ವಿಂಟಲ್ ಹಸಿ ಅಡಿಕೆಗೆ 15 kgಯಷ್ಟು ಒಣ ಅಡಿಕೆ ಬಂದರೆ ನಮಗೆ ಈ 50,000 ರೇಟ್ ಏನಿದೆ ಅದರ ಪ್ರಕಾರ 500 ರೂಪಾಯಿ ಪ್ರತಿ kgಗಾದಾಗ 15 kgಗೆ ನಮಗೆ 7,500ದಷ್ಟು ಆದಾಯ ಬರುತ್ತೆ. 1 ಕ್ವಿಂಟಲ್ ಹಸಿ ಅಡಿಕೆಯನ್ನು ನಾವು ಪ್ರೊಸೆಸ್ ಮಾಡಿ ಮಾರಿದಾಗ ಇದಕ್ಕೆ 7,500ದಷ್ಟು ಬರುತ್ತೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಖರ್ಚುಗಳಿದೆ. ಅಡಿಕೆ ಸುಲಿಸುವುದು, ಬೇಯಿಸುವುದು, ಒಣಗಿಸುವುದು ಮತ್ತು ಅದನ್ನು ಮಾರುಕಟ್ಟೆಗೆ ತಗೊಂಡು ಹೋಗೋದು. ಅದನ್ನು ಇಲ್ಲಿ ನಾವು ಗಣನೆಗೆ ತೆಗೆದುಕೊಳ್ತಾ ಇಲ್ಲ. ಯಾಕೆ ಅಂದರೆ ನಾವು 1 ಕ್ವಿಂಟಲ್ಗೆ 15 kg ಮಾತ್ರ ತಗೊಂಡಿದ್ದೇವೆ. 15.5, 16 kg, 17 kg ಎಲ್ಲ ಬರೋದಿದೆ. ಆ ಖರ್ಚು ಇದಕ್ಕಿಂತ ಹೆಚ್ಚುವರಿ ಭಾಗದಲ್ಲಿ ಏನು ಬಂದಿರುತ್ತೆ ಅದಕ್ಕೆ ನಾವು ಸರಿಸಮಾನವಾಗಿ ತೂಗಿಸಿ ಅದರ ಖರ್ಚಿನ ವಿಶ್ಲೇಷಣೆ ನಾನು ಇಲ್ಲಿ ಮಾಡಲಿಕ್ಕೆ ಹೋಗಿಲ್ಲ ಸ್ನೇಹಿತರೆ. 7,500ದಷ್ಟು ನಮಗೆ ಆವಾಗ 1 ಕ್ವಿಂಟಲ್ ಹಸಿ ಅಡಿಕೆಗೆ ಸಿಗುತ್ತೆ. ನಾವು ಲೆಕ್ಕ ಹಾಕಿದ್ದು 6,000. 7,500 1 ಕ್ವಿಂಟಲ್ ಅಷ್ಟು ಹಸಿ ಅಡಿಕೆಗೆ ಸಿಕ್ಕಾಗ ಅದನ್ನು 100 ಕ್ವಿಂಟಲ್ ನಮ್ಮದು ಹಸಿ ಅಡಿಕೆ ಆಗಿದೆ ಅಂತ ಅಂದ್ಕೊಂಡ್ರೆ 7.5 ಲಕ್ಷ ರೂಪಾಯಿದು ನಮಗೆ ಆಯ ಆಯಿತು. 1.5 ಲಕ್ಷ ಯಥಾ ಪ್ರಕಾರ ಖರ್ಚೇನು ಕಡಿಮೆ ಆಗಿಲ್ಲ ಅಂತಲೇ ಅಂದ್ಕೊಳ್ಳೋಣ. ಆವಾಗ ನಮಗೆ ನಿವ್ವಳ ಲಾಭ 6 ಲಕ್ಷ ರೂಪಾಯಿ ಬರುತ್ತೆ ಸ್ನೇಹಿತರೆ. ಇದೇ ಇವತ್ತಿನ ಸೂಪರ್ ಮಿನಿಟ್ನ ವಿಶೇಷ. ನಾನು ನಿಮಗೆ ಮೊದಲು ತಿಳಿಸಿದ್ದು ಆದಾಯ 6 ಲಕ್ಷ, ಖರ್ಚು 1.5 ಲಕ್ಷ, ನಿವ್ವಳ ಆದಾಯ ನಮಗೆ 4.5 ಲಕ್ಷ. ಅಡಿಕೆಯನ್ನು ನಾವೇ ಸುಲಿದು ಮಿಷಿನಿಂದ ಸುಲಿಸಿ ಅದನ್ನು ಬೇಯಿಸಿ ಒಣಗಿಸಿ ಮಾರಿದಾಗ ನಮಗೆ 1 ಕ್ವಿಂಟಾಲ್ ಹಸಿ ಅಡಿಕೆಗೆ ನಮಗೆ 7,500ದಷ್ಟು ಸಿಗುತ್ತೆ. 100 ಕ್ವಿಂಟಾಲ್ ಹಸಿ ಅಡಿಕೆ ಆಗಿದ್ದ ಪ್ರಮೇಯದಲ್ಲಿ ಮೇಲಿನ ಪ್ರಮೇಯನೂ ಅದೇ ಇದೆ. 7.5 ಲಕ್ಷ ಬಂತು, 1.5 ಲಕ್ಷ ಖರ್ಚು ತೆಗೆದ್ರು ನಿವ್ವಳ ಆದಾಯನೇ ನಮಗೆ 6 ಲಕ್ಷ ಬರುತ್ತೆ. ಇದು ಎಲ್ಲರಿಗೂ ಸಾಧ್ಯ ಅಂತ ನಾನು ಹೇಳೋದಿಲ್ಲ, ಅಥವಾ ಎಲ್ಲರೂ ಮಾಡ್ಬೋದು, ಯಾರಿಗೂ ಅಸಾಧ್ಯವಾದದ್ದೇನು ಅಲ್ಲ ಅನ್ನೋದು ನನ್ನ ಭಾವನೆ. ನಾವು ಸ್ವತಃ ರೈತರು, ನಾವು ಎಷ್ಟೇ ಅಡಿಕೆ ಬೆಳೆದ್ರೂ ನಾವೇ ಅದನ್ನು ಪ್ರೊಸೆಸ್ ಮಾಡ್ತೇವೆ, ನಾವೇ ಸುಲಿಸಿ, ನಾವೇ ಬೇಯಿಸಿ ಒಣಗಿಸಿ ಅದನ್ನು ನಾವು ಮಾರುಕಟ್ಟೆಗೆ ತಗೊಂಡು ಹೋಗ್ತೇವೆ. ಮತ್ತು ಮಾರುಕಟ್ಟೆಯಲ್ಲಿ ಆಗುವ ದರದ ವ್ಯತ್ಯಾಸದ ಬಗ್ಗೆ ನಾನು ಇನ್ನೂ ಚರ್ಚೆ ಮಾಡಲಿಲ್ಲ. ಇವತ್ತು 50,000 ಇದೆ, 500 ರೂಪಾಯಿ 1 kg ಒಣ ಅಡಿಕೆ ಲೆಕ್ಕದಲ್ಲಿ ನಾವು ಇದಿಷ್ಟನ್ನು ಚರ್ಚೆ ಮಾಡಿದ್ದೇವೆ. ನಾಳೆ 52,000 ಆಗುತ್ತೆ, 54,000 ಆಗುತ್ತೆ. ಅವಾಗ ಏನಾಗುತ್ತೆ ಪ್ರಮೇಯ, ಅವಾಗ ನಾವು ಇಟ್ಟು ಮಾರಲಿಕ್ಕೆ ನಮಗೆ ಎಲ್ಲ ಅವಕಾಶಗಳಿರ್ತದೆ. ಅದರದ್ದು ಬೇರೆಯೇ ವ್ಯವಹಾರ ಇದೆ, ಬೇರೆಯೇ ಲೆಕ್ಕಾಚಾರ ಇದೆ. ಸೊ ಇದೆಲ್ಲದನ್ನು ತಾವುಗಳು ರೈತರು ಸೂಕ್ಷ್ಮವಾಗಿ ಗಮನಿಸಿ, ನಾವು ಬೆಳೆದದ್ದನ್ನು ನಾವು ಪ್ರೊಸೆಸ್ ಮಾಡೋಣ. ನಮ್ಮ ಬೆಳೆ ಏನಿದೆ ಅದರಲ್ಲಿ ಬರ್ತಕ್ಕಂಥ ಹೆಚ್ಚಿನ ಅಂಶದ ಲಾಭವನ್ನು ರೈತರೇ ಉಳಿಸ್ಕೊಳ್ಳೋ ಎಲ್ಲ ಪ್ರಯತ್ನ ಮಾಡೋಣ. ಈ ರೀತಿಯ ಕ್ರಮಗಳಿಂದ ನಮಗೆ ಸಾಕಷ್ಟು ನಮ್ಮ ಆದಾಯದಲ್ಲಿ ನಾವು ವೃದ್ಧಿ ಮಾಡ್ಬೋದು. ನಮ್ಮ ಖರ್ಚನ್ನು ನಾವು ಕಡಿಮೆ ಮಾಡೋಕ್ಕಾಗದೇ ಇದ್ದರೂ ನಮ್ಮ ಆದಾಯನ ನಾವು ಹೆಚ್ಚುಪಡಿಸ್ಕೊಳ್ಳೋದ್ರ ಮೂಲಕ ನಿವ್ವಳ ಲಾಭ ಅಥವಾ ನಿವ್ವಳ ಆದಾಯ ಏನಿದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು ಅಥವಾ ಹೆಚ್ಚು ಮಾಡ್ಬೋದು ಅನ್ನೋದನ್ನು ನಾನು ಅಡಿಕೆಯ DPR ಅಂತ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಮಾಡ್ತೀನಿ ಅಂತ ಏನು ಹೇಳಿದೆ, ಅದರದ್ದೇ ಮುಂದುವರೆದ ಇನ್ನೊಂದು ಭಾಗ ಇದೆ ಅನ್ನೋದಂತ ತಾವು ತಿಳ್ಕೊಬೋದು. ಇನ್ನೂ ಸಾಕಷ್ಟಿದೆ ಅಡಿಕೆ DPR ಮಾಡಲಿಕ್ಕೆ. ಹೊಸದಾಗಿ ಅಡಿಕೆ ತೋಟ ಮಾಡೋರು ಏನು ಮಾಡಬೇಕು, ಅವರಿಗೆ ಒಂದು ವರ್ಷಕ್ಕೆ ಎಷ್ಟು ಖರ್ಚು ಬರುತ್ತೆ, ಅವರ ಅಂತರ ಬೆಳೆಯಲ್ಲಿ ಮತ್ತೆ ಹೇಗೆ ಆದಾಯ ವಾಪಸ್ ಕಳಿಸ್ಕೋಬೋದು. ಮೊದಲು 5ರಿಂದ 6 ವರ್ಷದವರೆಗೆ ಅಡಿಕೆನಲ್ಲಿ ಆದಾಯನೇ ಇರೋದಿಲ್ಲ, ಆ ಕಾಲಘಟ್ಟದಲ್ಲಿ ಏನು ಮಾಡಬೇಕು, ಅದರಿಂದ ಏನೇನು ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆಯೂ ಮತ್ತೊಂದಷ್ಟು ವೀಡಿಯೋಗಳನ್ನು ನಾವು ಮಾಡ್ತೇವೆ. ನಮ್ಮ ಪ್ರತಿ ವಿಡಿಯೋವನ್ನು ಸಪೋರ್ಟ್ ಮಾಡಿದಾಗೆ ಈ ವಿಡಿಯೋನು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ಮತ್ತು ವೈಯಕ್ತಿಕವಾಗಿ ಯಾರಿಗಾದರೂ ಸಲಹೆ ಸೂಚನೆಗಳು ಪರಿಹಾರಗಳು ಬೇಕು ಅಂತ ಹೇಳಿದ್ರೆ ನಮ್ಮ ವಾಟ್ಸಪ್ ನಂಬರನ್ನು ನಾನು ಹಾಕಿರ್ತೇನೆ, ಅದರ ಮೂಲಕ ತಾವು ನಮ್ಮನ್ನು ಸಂಪರ್ಕಿಸಬಹುದು. ಸಾಕಷ್ಟು ರೈತ ಮಿತ್ರರಿಗೆ ಈ ರೀತಿಯ ಪ್ರಯೋಜನಗಳು ದೊರೆತಿದೆ ಸ್ನೇಹಿತರೆ. ಇದಿಷ್ಟನ್ನು ಹೇಳ್ತಾ ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರಗಳೇ.